ಅಭಿಷೇಕ್ ಅಂಬರೀಶ್ ಅವರಿಗೆ ನಟ ಯಶ್ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಅಂಬರೀಶ್ ಅವರ ಮೊಮ್ಮಗನಿಗೆ Rocking Star Yash ಕೊಟ್ಟಿರುವ ಉಡುಗೊರೆ. ಸಾವಿಗೂ ಮೊದಲೇ ಸಂದೇಶವನ್ನ ಕೊಟ್ಟಿದ್ರು ಅಂಬರೀಶ್. ಅಂಬರೀಶ್ ಮಾತಿನಂತೆ ನಡೆದುಕೊಂಡಿದ್ದಾರೆ ಯಶ್. ಕುತೂಹಲ ಕೆರಳಿಸದೆ ಯಶ್ ನೀಡಿದ ಗಿಫ್ಟ್. ಯಶ್ ತಂದೆಯಾದ ಸಂದರ್ಭದಲ್ಲಿ ಅಂಬರೀಶ್ ಅವರ ಮನೆಯಿಂದ ಇದೇ ತೊಟ್ಟಿಲನ್ನ ಅವರಿಗೆ ಗಿಫ್ಟ್ ಆಗಿ ಕೊಡಲಾಗಿತ್ತು. ಇದೀಗ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ಆಗಮಿಸಿರುವ ಹೊಸ ಅತಿಥಿ, ಅದಕ್ಕೋಸ್ಕರ ಈ ತೊಟ್ಟಿಲನ್ನ ಯಶ್ ಅವರ ಮನೆಯಲ್ಲಿ ಇಷ್ಟು ದಿನ ಇದ್ದ ಈ ಒಂದು ತೊಟ್ಟಿಲನ್ನೇ ವಾಪಸ್ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ತಲುಪಿಸಿದ್ದಾರೆ. ಆ ಮೂಲಕ ಯಶ್ ಸರ್ಪ್ರೈಸ್ ಗಿಫ್ಟ್ ಅಭಿಷೇಕ್ ಅಂಬರೀಶ್ ಅವರಿಗೆ ತಲುಪಿಸಿದ್ದಾರೆ. ಅಭಿಷೇಕ್ ಅಂಬರೀಶ್ ಅವರಿಗೆ ನಟ ಯಶ್ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಅಂಬರೀಶ್ ಅವರ ಮೊಮ್ಮಗನಿಗೆ Rocking Star Yash ಕೊಟ್ಟಿರುವ ಉಡುಗೊರೆ. ಸಾವಿಗೂ ಮೊದಲೇ ಸಂದೇಶವನ್ನ ಕೊಟ್ಟಿದ್ರು ಅಂಬರೀಶ್. ಅಂಬರೀಶ್ ಮಾತಿನಂತೆ ನಡೆದುಕೊಂಡಿದ್ದಾರೆ ಯಶ್. ಕುತೂಹಲ ಕೆರಳಿಸದೆ ಯಶ್ ನೀಡಿದ ಗಿಫ್ಟ್. ಯಶ್ ತಂದೆಯಾದ ಸಂದರ್ಭದಲ್ಲಿ ಅಂಬರೀಶ್ ಅವರ ಮನೆಯಿಂದ ಇದೇ ತೊಟ್ಟಿಲನ್ನ ಅವರಿಗೆ ಗಿಫ್ಟ್ ಆಗಿ ಕೊಡಲಾಗಿತ್ತು. ಇದೀಗ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ಆಗಮಿಸಿರುವ ಹೊಸ ಅತಿಥಿ, ಅದಕ್ಕೋಸ್ಕರ ಈ ತೊಟ್ಟಿಲನ್ನ ಯಶ್ ಅವರ ಮನೆಯಲ್ಲಿ ಇಷ್ಟು ದಿನ ಇದ್ದ ಈ ಒಂದು ತೊಟ್ಟಿಲನ್ನೇ ವಾಪಸ್ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ತಲುಪಿಸಿದ್ದಾರೆ. ಆ ಮೂಲಕ ಯಶ್ ಸರ್ಪ್ರೈಸ್ ಗಿಫ್ಟ್ ಅಭಿಷೇಕ್ ಅಂಬರೀಶ್ ಅವರಿಗೆ ತಲುಪಿಸಿದ್ದಾರೆ. ಅಭಿಷೇಕ್ ಅಂಬರೀಶ್ ಅವರಿಗೆ ನಟ ಯಶ್ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಅಂಬರೀಶ್ ಅವರ ಮೊಮ್ಮಗನಿಗೆ Rocking Star Yash ಕೊಟ್ಟಿರುವ ಉಡುಗೊರೆ. ಸಾವಿಗೂ ಮೊದಲೇ ಸಂದೇಶವನ್ನ ಕೊಟ್ಟಿದ್ರು ಅಂಬರೀಶ್. ಅಂಬರೀಶ್ ಮಾತಿನಂತೆ ನಡೆದುಕೊಂಡಿದ್ದಾರೆ ಯಶ್. ಕುತೂಹಲ ಕೆರಳಿಸದೆ ಯಶ್ ನೀಡಿದ ಗಿಫ್ಟ್. ಯಶ್ ತಂದೆಯಾದ ಸಂದರ್ಭದಲ್ಲಿ ಅಂಬರೀಶ್ ಅವರ ಮನೆಯಿಂದ ಇದೇ ತೊಟ್ಟಿಲನ್ನ ಅವರಿಗೆ ಗಿಫ್ಟ್ ಆಗಿ ಕೊಡಲಾಗಿತ್ತು. ಇದೀಗ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ಆಗಮಿಸಿರುವ ಹೊಸ ಅತಿಥಿ, ಅದಕ್ಕೋಸ್ಕರ ಈ ತೊಟ್ಟಿಲನ್ನ ಯಶ್ ಅವರ ಮನೆಯಲ್ಲಿ ಇಷ್ಟು ದಿನ ಇದ್ದ ಈ ಒಂದು ತೊಟ್ಟಿಲನ್ನೇ ವಾಪಸ್ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ತಲುಪಿಸಿದ್ದಾರೆ. ಆ ಮೂಲಕ ಯಶ್ ಸರ್ಪ್ರೈಸ್ ಗಿಫ್ಟ್ ಅಭಿಷೇಕ್ ಅಂಬರೀಶ್ ಅವರಿಗೆ ತಲುಪಿಸಿದ್ದಾರೆ. ಅಭಿಷೇಕ್ ಅಂಬರೀಶ್ ಅವರಿಗೆ ನಟ ಯಶ್ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಅಂಬರೀಶ್ ಅವರ ಮೊಮ್ಮಗನಿಗೆ Rocking Star Yash ಕೊಟ್ಟಿರುವ ಉಡುಗೊರೆ. ಸಾವಿಗೂ ಮೊದಲೇ ಸಂದೇಶವನ್ನ ಕೊಟ್ಟಿದ್ರು ಅಂಬರೀಶ್. ಅಂಬರೀಶ್ ಮಾತಿನಂತೆ ನಡೆದುಕೊಂಡಿದ್ದಾರೆ ಯಶ್. ಕುತೂಹಲ ಕೆರಳಿಸದೆ ಯಶ್ ನೀಡಿದ ಗಿಫ್ಟ್.
ಯಶ್ ತಂದೆಯಾದ ಸಂದರ್ಭದಲ್ಲಿ ಅಂಬರೀಶ್ ಅವರ ಮನೆಯಿಂದ ಇದೇ ತೊಟ್ಟಿಲನ್ನ ಅವರಿಗೆ ಗಿಫ್ಟ್ ಆಗಿ ಕೊಡಲಾಗಿತ್ತು. ಇದೀಗ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ಆಗಮಿಸಿರುವ ಹೊಸ ಅತಿಥಿ, ಅದಕ್ಕೋಸ್ಕರ ಈ ತೊಟ್ಟಿಲನ್ನ ಯಶ್ ಅವರ ಮನೆಯಲ್ಲಿ ಇಷ್ಟು ದಿನ ಇದ್ದ ಈ ಒಂದು ತೊಟ್ಟಿಲನ್ನೇ ವಾಪಸ್ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ತಲುಪಿಸಿದ್ದಾರೆ. ಆ ಮೂಲಕ ಯಶ್ ಸರ್ಪ್ರೈಸ್ ಗಿಫ್ಟ್ ಅಭಿಷೇಕ್ ಅಂಬರೀಶ್ ಅವರಿಗೆ ತಲುಪಿಸಿದ್ದಾರೆ. ಅಭಿಷೇಕ್ ಅಂಬರೀಶ್ ಅವರಿಗೆ ನಟ ಯಶ್ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಅಂಬರೀಶ್ ಅವರ ಮೊಮ್ಮಗನಿಗೆ Rocking Star Yash ಕೊಟ್ಟಿರುವ ಉಡುಗೊರೆ. ಸಾವಿಗೂ ಮೊದಲೇ ಸಂದೇಶವನ್ನ ಕೊಟ್ಟಿದ್ರು ಅಂಬರೀಶ್. ಅಂಬರೀಶ್ ಮಾತಿನಂತೆ ನಡೆದುಕೊಂಡಿದ್ದಾರೆ ಯಶ್. ಕುತೂಹಲ ಕೆರಳಿಸದೆ ಯಶ್ ನೀಡಿದ ಗಿಫ್ಟ್. ಯಶ್ ತಂದೆಯಾದ ಸಂದರ್ಭದಲ್ಲಿ ಅಂಬರೀಶ್ ಅವರ ಮನೆಯಿಂದ ಇದೇ ತೊಟ್ಟಿಲನ್ನ ಅವರಿಗೆ ಗಿಫ್ಟ್ ಆಗಿ ಕೊಡಲಾಗಿತ್ತು. ಇದೀಗ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ಆಗಮಿಸಿರುವ ಹೊಸ ಅತಿಥಿ, ಅದಕ್ಕೋಸ್ಕರ ಈ ತೊಟ್ಟಿಲನ್ನ ಯಶ್ ಅವರ ಮನೆಯಲ್ಲಿ ಇಷ್ಟು ದಿನ ಇದ್ದ ಈ ಒಂದು ತೊಟ್ಟಿಲನ್ನೇ ವಾಪಸ್ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ತಲುಪಿಸಿದ್ದಾರೆ. ಆ ಮೂಲಕ ಯಶ್ ಸರ್ಪ್ರೈಸ್ ಗಿಫ್ಟ್ ಅಭಿಷೇಕ್ ಅಂಬರೀಶ್ ಅವರಿಗೆ ತಲುಪಿಸಿದ್ದಾರೆ. ಅಭಿಷೇಕ್ ಅಂಬರೀಶ್ ಅವರಿಗೆ ನಟ ಯಶ್ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಅಂಬರೀಶ್ ಅವರ ಮೊಮ್ಮಗನಿಗೆ Rocking Star Yash ಕೊಟ್ಟಿರುವ ಉಡುಗೊರೆ. ಸಾವಿಗೂ ಮೊದಲೇ ಸಂದೇಶವನ್ನ ಕೊಟ್ಟಿದ್ರು ಅಂಬರೀಶ್. ಅಂಬರೀಶ್ ಮಾತಿನಂತೆ ನಡೆದುಕೊಂಡಿದ್ದಾರೆ ಯಶ್. ಕುತೂಹಲ ಕೆರಳಿಸದೆ ಯಶ್ ನೀಡಿದ ಗಿಫ್ಟ್. ಯಶ್ ತಂದೆಯಾದ ಸಂದರ್ಭದಲ್ಲಿ ಅಂಬರೀಶ್ ಅವರ ಮನೆಯಿಂದ ಇದೇ ತೊಟ್ಟಿಲನ್ನ ಅವರಿಗೆ ಗಿಫ್ಟ್ ಆಗಿ ಕೊಡಲಾಗಿತ್ತು. ಇದೀಗ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ಆಗಮಿಸಿರುವ ಹೊಸ ಅತಿಥಿ, ಅದಕ್ಕೋಸ್ಕರ ಈ ತೊಟ್ಟಿಲನ್ನ ಯಶ್ ಅವರ ಮನೆಯಲ್ಲಿ ಇಷ್ಟು ದಿನ ಇದ್ದ ಈ ಒಂದು ತೊಟ್ಟಿಲನ್ನೇ ವಾಪಸ್ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ತಲುಪಿಸಿದ್ದಾರೆ. ಆ ಮೂಲಕ ಯಶ್ ಸರ್ಪ್ರೈಸ್ ಗಿಫ್ಟ್ ಅಭಿಷೇಕ್ ಅಂಬರೀಶ್ ಅವರಿಗೆ ತಲುಪಿಸಿದ್ದಾರೆ. ಅಭಿಷೇಕ್ ಅಂಬರೀಶ್ ಅವರಿಗೆ ನಟ ಯಶ್ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಅಂಬರೀಶ್ ಅವರ ಮೊಮ್ಮಗನಿಗೆ Rocking Star Yash ಕೊಟ್ಟಿರುವ ಉಡುಗೊರೆ. ಸಾವಿಗೂ ಮೊದಲೇ ಸಂದೇಶವನ್ನ ಕೊಟ್ಟಿದ್ರು ಅಂಬರೀಶ್. ಅಂಬರೀಶ್ ಮಾತಿನಂತೆ ನಡೆದುಕೊಂಡಿದ್ದಾರೆ ಯಶ್. ಕುತೂಹಲ ಕೆರಳಿಸದೆ ಯಶ್ ನೀಡಿದ ಗಿಫ್ಟ್. ಯಶ್ ತಂದೆಯಾದ ಸಂದರ್ಭದಲ್ಲಿ ಅಂಬರೀಶ್ ಅವರ ಮನೆಯಿಂದ ಇದೇ ತೊಟ್ಟಿಲನ್ನ ಅವರಿಗೆ ಗಿಫ್ಟ್ ಆಗಿ ಕೊಡಲಾಗಿತ್ತು. ಇದೀಗ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ಆಗಮಿಸಿರುವ ಹೊಸ ಅತಿಥಿ, ಅದಕ್ಕೋಸ್ಕರ ಈ ತೊಟ್ಟಿಲನ್ನ ಯಶ್ ಅವರ ಮನೆಯಲ್ಲಿ ಇಷ್ಟು ದಿನ ಇದ್ದ ಈ ಒಂದು ತೊಟ್ಟಿಲನ್ನೇ ವಾಪಸ್ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ತಲುಪಿಸಿದ್ದಾರೆ. ಆ ಮೂಲಕ ಯಶ್ ಸರ್ಪ್ರೈಸ್ ಗಿಫ್ಟ್ ಅಭಿಷೇಕ್ ಅಂಬರೀಶ್ ಅವರಿಗೆ ತಲುಪಿಸಿದ್ದಾರೆ.
ಅಭಿಷೇಕ್ ಅಂಬರೀಶ್ ಅವರಿಗೆ ನಟ ಯಶ್ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಅಂಬರೀಶ್ ಅವರ ಮೊಮ್ಮಗನಿಗೆ Rocking Star Yash ಕೊಟ್ಟಿರುವ ಉಡುಗೊರೆ. ಸಾವಿಗೂ ಮೊದಲೇ ಸಂದೇಶವನ್ನ ಕೊಟ್ಟಿದ್ರು ಅಂಬರೀಶ್. ಅಂಬರೀಶ್ ಮಾತಿನಂತೆ ನಡೆದುಕೊಂಡಿದ್ದಾರೆ ಯಶ್. ಕುತೂಹಲ ಕೆರಳಿಸದೆ ಯಶ್ ನೀಡಿದ ಗಿಫ್ಟ್. ಯಶ್ ತಂದೆಯಾದ ಸಂದರ್ಭದಲ್ಲಿ ಅಂಬರೀಶ್ ಅವರ ಮನೆಯಿಂದ ಇದೇ ತೊಟ್ಟಿಲನ್ನ ಅವರಿಗೆ ಗಿಫ್ಟ್ ಆಗಿ ಕೊಡಲಾಗಿತ್ತು. ಇದೀಗ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ಆಗಮಿಸಿರುವ ಹೊಸ ಅತಿಥಿ, ಅದಕ್ಕೋಸ್ಕರ ಈ ತೊಟ್ಟಿಲನ್ನ ಯಶ್ ಅವರ ಮನೆಯಲ್ಲಿ ಇಷ್ಟು ದಿನ ಇದ್ದ ಈ ಒಂದು ತೊಟ್ಟಿಲನ್ನೇ ವಾಪಸ್ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ತಲುಪಿಸಿದ್ದಾರೆ. ಆ ಮೂಲಕ ಯಶ್ ಸರ್ಪ್ರೈಸ್ ಗಿಫ್ಟ್ ಅಭಿಷೇಕ್ ಅಂಬರೀಶ್ ಅವರಿಗೆ ತಲುಪಿಸಿದ್ದಾರೆ. ಅಭಿಷೇಕ್ ಅಂಬರೀಶ್ ಅವರಿಗೆ ನಟ ಯಶ್ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಅಂಬರೀಶ್ ಅವರ ಮೊಮ್ಮಗನಿಗೆ Rocking Star Yash ಕೊಟ್ಟಿರುವ ಉಡುಗೊರೆ. ಸಾವಿಗೂ ಮೊದಲೇ ಸಂದೇಶವನ್ನ ಕೊಟ್ಟಿದ್ರು ಅಂಬರೀಶ್. ಅಂಬರೀಶ್ ಮಾತಿನಂತೆ ನಡೆದುಕೊಂಡಿದ್ದಾರೆ ಯಶ್. ಕುತೂಹಲ ಕೆರಳಿಸದೆ ಯಶ್ ನೀಡಿದ ಗಿಫ್ಟ್. ಯಶ್ ತಂದೆಯಾದ ಸಂದರ್ಭದಲ್ಲಿ ಅಂಬರೀಶ್ ಅವರ ಮನೆಯಿಂದ ಇದೇ ತೊಟ್ಟಿಲನ್ನ ಅವರಿಗೆ ಗಿಫ್ಟ್ ಆಗಿ ಕೊಡಲಾಗಿತ್ತು. ಇದೀಗ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ಆಗಮಿಸಿರುವ ಹೊಸ ಅತಿಥಿ, ಅದಕ್ಕೋಸ್ಕರ ಈ ತೊಟ್ಟಿಲನ್ನ ಯಶ್ ಅವರ ಮನೆಯಲ್ಲಿ ಇಷ್ಟು ದಿನ ಇದ್ದ ಈ ಒಂದು ತೊಟ್ಟಿಲನ್ನೇ ವಾಪಸ್ ಅಭಿಷೇಕ್ ಅಂಬರೀಶ್ ಅವರ ಮನೆಗೆ ತಲುಪಿಸಿದ್ದಾರೆ. ಆ ಮೂಲಕ ಯಶ್ ಸರ್ಪ್ರೈಸ್ ಗಿಫ್ಟ್ ಅಭಿಷೇಕ್ ಅಂಬರೀಶ್ ಅವರಿಗೆ ತಲುಪಿಸಿದ್ದಾರೆ. ಅಭಿಷೇಕ್ ಅಂಬರೀಶ್ ಅವರಿಗೆ ನಟ ಯಶ್ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಅಂಬರೀಶ್.